Kalburgi ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನು ಇವತ್ತು ನಾವು ಮನವಿ ಮಾಡ್ಕೊತಾ ಇದ್ದೀವಿ ಅಂದರೆ, ಯಾವ ವಿಷಯಕ್ಕಂದರೆ, ಅಂಬೇಡ್ಕರ್ ಸೇವಾ ಸಮಿತಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆ ಎಂ ಸಂದೇಶ್ ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 5068ಕ್ಕೂ ಹೆಚ್ಚು ಜಮೀನು ಸರ್ಕಾರಕ್ಕೆ ಇದು ಮಾಡಿಕೊಟ್ಟಿದ್ದಾರೆ. ಹಾಗೂ 400ಕ್ಕೂ ಹೆಚ್ಚು ಹೋರಾಟಗಳು ಯಶಸ್ವಿ ಮಾಡಿ 168 ಅಂತರ್ಜಾತಿ ವಿವಾಹಗಳನ್ನು ಮಾಡಿ ಇವತ್ತು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರ್ತಾರೆ. ಅಂತ ಒಂದು ಹೋರಾಟಗಾರರಿಗೆ ಕೆಲವೊಂದು ಕೋಮುವಾದಿಗಳಿಂದ ಇವತ್ತು ಜೀವ ಬೆದರಿಕೆ ಮತ್ತು ಕೊಲೆ ಬೆದರಿಕೆ ಬರ್ತಾ ಇದೆ. ದಯವಿಟ್ಟು ಇವತ್ತು ನಾವು ಇವತ್ತೇನು ಮಾಡಿದ್ದೀವಿ ಅಂದರೆ, ಇವತ್ತು ನಮ್ಮ kalburgi ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಜಿ ಪರಮೇಶ್ವರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೊತಾ ಇದ್ವಿ. ನೀವು ಸರ್ಕಾರದ ವತಿಯಿಂದ ಅಂಗರಕ್ಷಕರನ್ನ ನೇಮಕ ಮಾಡ್ಬೇಕಂತೇಳಿ ನಾವು ಇವತ್ತು ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ನಮ್ಮ ಡಾಕ್ಟರ್ ಕೆ ಎಂ ಸಂದೇಶ್ ಅವರಿಗೆ ಸರ್ಕಾರದ ವತಿಯಿಂದ ಅಂಗರಕ್ಷಕರನ್ನ ನೇಮಕ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಇದೆ ಸರ್.
ಯಾವ ಕಾರಣಕ್ಕಾಗಿ ಬೆದರಿಕೆ?
ಸರ್, ಇವಾಗ ಅವರು ಸಮಾಜ ಸೇವೆಯಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅವ್ರು ಕೆಲವೊಂದು ಕೋಮುವಾದಿಗಳು ಅದು ಸಹಿಸಕ್ಕಾಗದೇ ಇರೋ ಕಾರಣಕ್ಕಾಗಿ ಅವ್ರ ಮೇಲೆ ಜೀವ ಬೆದರಿಕೆ ಇರೋದಕ್ಕೋಸ್ಕರ ನಾವು ಈ ಮನವಿ ಮಾಡ್ಕೊತಾ ಇದೀವಿ ಸರ್.
ಈಗ ಯಾವ ಕಾರಣಕ್ಕಾಗಿ ಬೆದರಿಕೆ ಬಂದಿದೆ? ಯಾಕೆ, ಯಾವ್ದು ರೀಸನ್?
ರೀಸನ್ ಅಂದರೆ ಈಗ ಸುಮಾರು 168ಕ್ಕೂ ಹೆಚ್ಚು ಅಂತರ್ಜಾತಿ ವಿವಾಹಗಳು ಮಾಡಿದ್ದಾರೆ. ಸುಮಾರು ಬಡವರು ಜಮೀನು ಉಳಿಸ್ಕೊಟ್ಟಿದ್ದಾರೆ ಬಡವರಿಗೆ. ಹಾಗಾಗಿ ಕೆಲವೊಂದು ವ್ಯಕ್ತಿಗಳು, ಬಲಡ್ಡೆ ವ್ಯಕ್ತಿಗಳು ಸಹಿಸಕ್ಕಾಗ್ದೇ ಅವರಿಗೆ ಜೀವ ಬೆದರಿಕೆ ಇರೋದ್ರಿಂದ ನಾವು ಸರ್ ಯಾರ ಮೇಲೆ ಇಲ್ಲ, ಬಟ್ ಅವ್ರಿಗೆ ಜೀವ ಬೆದರಿಕೆ ಇರೋದಕ್ಕೋಸ್ಕರ ಸರ್. ಯಾಕಂದರೆ ಒಂದು ಹೋರಾಟಗಾರರಿಗೆ ಜೀವ ಬೆದರಿಕೆ, ಅಲ್ಲಿ ಅವ್ರ ಮನೆ ಸುತ್ತ ಅನಾವಶ್ಯಕವಾಗಿ ಓಡಾಡೋದು, ಅವ್ರಿಗೆ ಹಿಂಬಾಲನೆ ಮಾಡೋದು, ಮತ್ತು ಅವ್ರಿಗೆ ಜೀವ ಬೆದರಿಕೆ ಕರೆಗಳು ಬರುವಂಥ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ಮನವಿ ಮಾಡ್ಕೊತಾ ಇದೀವಿ ಸರ್.